Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನೋ contact ಸಿಚುವೇಶನ್ ಅಲ್ಲಿ ಯಾರೆಲ್ಲ ಇದ್ದೀರಲ್ಲ, ಈ ವಿಡಿಯೋ ಬಂದು ನಿಮಗೆ. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. personal readings ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಅಲ್ಲಿ ನೀವು ಕ್ಲಾರಿಟಿನ ಪಡ್ಕೊಳ್ಬೋದು. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗಿಲ್ಲಿ ಕ್ಲಾರಿಟಿ ಕೊಡಿ, ನನ್ನ ವ್ಯೂವರ್ಸ್ ಯಾರ ಜೊತೆಲಿ ನೋ contact ಅಲ್ಲಿ ಇದ್ದಾರೆ, ಆ ವ್ಯಕ್ತಿ ಏನಾದರೂ contact ಮಾಡೋ ಚಾನ್ಸಸ್ ಇದೆಯಾ, ಅಥವಾ ಅವ್ರ ಮನ್ಸಲ್ಲಿ ಏನಿದೆ, ಇವ್ರ ಮೇಲೆ ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಕೊಡಿ. ಓಕೆ, ಸೊ ಇಲ್ಲಿ ನೋ contact ಕಾರ್ಡ್ ಬಂದಿದೆ, contact ಮಾಡ್ತಾರೆ ಅನ್ನೋದು ಬಂದಿದೆ. ಇಲ್ಲಿ ನೋ contact ಅನ್ನೋದು ಒಂದು ಥರ್ಡ್ ಪಾರ್ಟಿ ಕಡೆಯಿಂದ ನೋ contact ಸಿಚುವೇಶನ್ಗೆ ನಿಮ್ಮಿಬ್ರ ಮಧ್ಯದಲ್ಲಿ ಹೋಗಿದೆ ಅನ್ನೋದು ಕಾಣ್ತಾ ಇದೆ. ಇಲ್ಲಿ ನಿಮ್ ವ್ಯಕ್ತಿ ಕೆಲವು ವಿಚಾರಗಳನ್ನ ನಿಮ್ಮಿಂದ ಮುಚ್ಚಿಟ್ಟು ನಿಮ್ಗೆ ಮೋಸ ಮಾಡಿದೆ. ಅದು ಥರ್ಡ್ ಪಾರ್ಟಿ ವಿಚಾರ ಇರ್ಬೋದು. ಥರ್ಡ್ ಪಾರ್ಟಿ ಅಂದ ಕೂಡಲೇ ಯಾರೋ ಇನ್ನೊಬ್ರು ರೊಮ್ಯಾಂಟಿಕ್ ಪಾರ್ಟ್ನರ್ ಅಂತಾನೆ ಅಲ್ಲ, ಅವ್ರ ಕೆಲ್ಸಗಳಾಗಿರ್ಬೋದು, ಅವ್ರ ಕೆ ಫ್ರೆಂಡ್ಸ್ ಆಗಿರ್ಬೋದು, ಕಲೀಗ್ಸ್ ಆಗಿರ್ಬೋದು, ವರ್ಕ್ ಮಾಡೋ ಹತ್ರ ಏನೋ ಒಂದು ಸಂದರ್ಭನ ನಿಮ್ಮ ಹತ್ರ ಮುಚ್ಚಿಟ್ಟಿದ್ದಾರೆ. ನಿಮಗೆ ಅನ್ಸೋದೇನಂದ್ರೆ ಅದನ್ನ ನನ್ನ ಹತ್ರ ಶೇರ್ ಮಾಡ್ಕೊಳ್ಬೋದಿತ್ತು, ಇವ್ರ ನನ್ನ ಹತ್ರ ಶೇರ್ ಮಾಡ್ಕೊಳ್ತೀರಾ, ಮುಚ್ಚಿಟ್ಟು ಆ ಸಿಚುವೇಶನ್ ನೀವು ಮೋಸ ಮಾಡಿದೀರಾ ಅನ್ನೋ ಒಂದು ಪಟ್ಟಾನ ನೀವು ಅವ್ರಿಗೆ ಕೊಟ್ಟಿದ್ದೀರಾ. ಆ ಸಿಚುವೇಶನ್ಸ್ ಇಲ್ಲಿ ಥರ್ಡ್ ಪಾರ್ಟಿ ಅನ್ಸುತ್ತೆ. ಅಥವಾ ಇನ್ನೊಂದು ವ್ಯಕ್ತಿನೇ ಇರ್ಬೋದು, ನಿಮಗ್ ಗೊತ್ತಿಲ್ದಾಗೆ ಇಲ್ಲಿ ಮೋಸನೂ ಮಾಡಿರ್ಬೋದು ನಿಮ್ ವ್ಯಕ್ತಿ.
ನಿಮ್ಮ ಹತ್ರ ಮುಚ್ಚಿಟ್ಟು, ಈಗ ಅವರಿಗೆ ಆ ಥರ್ಡ್ ಪಾರ್ಟಿ ಸಿಚುವೇಶನ್ ಅವಶ್ಯಕತೆನೇ ಇರಲಿಲ್ಲ. ನೀವಿದ್ದಾಗ ಆ ಥರ್ಡ್ ಪಾರ್ಟಿ ಅವಶ್ಯಕತೆ ಇರಲಿಲ್ಲ ಇವ್ರ ಲೈಫಿಗೆ. ಬಟ್ ಸ್ಟಿಲ್ ಮೋಸ ಮಾಡಿದ್ದಾರೆ. ಅವರಿಗೆ ಆಪ್ಷನ್ಸ್ ಅನ್ನೋದು ಜಾಸ್ತಿ ಇತ್ತು ಅನ್ನೋದು ಕಾಣ್ತಿದೆ. ಅಥವಾ ಕೆಲ್ಸದ ವಿಚಾರಗಳಲ್ಲಿ ಆಪರ್ಚುನಿಟೀಸ್ ಅಂತ ಇತ್ತು. ನಿಮಗೇನೋ ಒಂದು ಸಿಚುವೇಶನ್ ಅನ್ನೋದನ್ನ ಇವರು ನಿಮ್ಮಿಂದ ಮುಚ್ಚಿಟ್ಟಿದ್ದು ಅದು ನಿಮ್ಗೆ ಹರ್ಟ್ ಆಗಿದೆ. ಈಗ ನೀವಿಬ್ರು ಒಂದೇ ಕಡೆ ಕೆಲಸ ಮಾಡೋದಾಗ್ಲಿ, ಎಲ್ಲದನ್ನು ಇಬ್ರು ಶೇರ್ ಮಾಡ್ಕೊಂಡಾಗ್ಲಿ, ಇಬ್ರು ಸೇರಿ ಮಾಡ್ತಿದ್ರು. ಬಟ್ ಇವ್ರ ಕಡೆಯಿಂದ ಫೈನಾನ್ಷಿಯಲಿ ಮೋಸ ಆಗಿರ್ಬೋದು ನಿಮ್ಗೆ, ಅಥವಾ ಇನ್ನೇನೋ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ನಿಮ್ಗೆ ಹೇಳ್ದಿಲ್ದಿರ ಮಾಡಿರ್ಬೋದು. ಎಲ್ಲಾ ವಿಚಾರದಲ್ಲೂ ಜೊತೆಲಿ ಇದ್ದಾಗ ಇದನ್ನೆಲ್ಲ ಯಾಕೆ ನನ್ನ ಹತ್ರ ಮುಚ್ಚಿಟ್ರು, ಇದು ಮೋಸನೇ ಅನ್ನೋ ಒಂದು ಫೀಲ್ ನಿಮ್ಗಿದೆ. ಅಂಡ್ ಆ ವ್ಯಕ್ತಿ ಕಾನ್ಸಂಟ್ರೇಷನ್ ಎಲ್ಲ ಹೇಗಿತ್ತು ಹೇಗಿತ್ತು ಅಂತಂದ್ರೆ ದುಡ್ಡು, ಏನೇ ಆದ್ರೂ ದುಡ್ಡು. ಈಗ ನೀವು ಜೆನ್ಯೂನ್ ಇದ್ದೀರಾ, ನೀವು ಪರ್ಸನ್, ಅವರು ಜೆನ್ಯೂನ್ ಇದ್ದಾರೆ. ಬಟ್ ಸ್ಟಿಲ್ ಇಲ್ಲಿ ಒಂದು ಥರ್ಡ್ ಪಾರ್ಟಿ ವಿಚಾರನ ಹೈಡ್ ಮಾಡಿದ್ದಾರೆ. ಆಪರ್ಚುನಿಟೀಸ್ ಆಗಿರ್ಬೋದು ಅಥವಾ ಕೆಲವು ಆಪ್ಷನ್ಸ್ ಆಗಿರ್ಬೋದು, ಏನೋ ಒಂದು ಗೊತ್ತಿಲ್ದಿ ಏನೋ ಒಂದು ನಿಮ್ಗೆ ಗೊತ್ತಿರ್ಲಿಲ್ಲ. ಬಟ್ ಆ ವಿಚಾರ ಗೊತ್ತಾದ್ಮೇಲೆ ನೀವು ನೋ ಕಾಂಟ್ಯಾಕ್ಟಿಗೆ ಹೋಗಿದ್ದೀರಾ. ಅಂಡ್ ಈ ವ್ಯಕ್ತಿಗೆ ಆಕ್ಷನ್ಸ್ ತಗೋಬೇಕು, ಫಿಫ್ಟಿ ಫಿಫ್ಟಿ ಮೈಂಡಲ್ಲಿ ಇದ್ದಾರೆ ಈ ವ್ಯಕ್ತಿ, ಆಕ್ಷನ್ಸ್ ತಗೊಳ್ಬೇಕು ಅಂತ. ಖಂಡಿತ ಒಂದ್ ಸ್ವಲ್ಪ ದಿನದಲ್ಲಿ ನಿಮ್ಗೆ contact ಮಾಡ್ತಾರೆ, ವೇಟ್ ಮಾಡ್ತಾ ಇದ್ದಾರೆ. ಅವರಿಗೂ ಒಂದು ಫೀಲ್ ಆಯ್ತು, ನಾನು ಹೇಳ್ದಿರ ತಪ್ಪು ಮಾಡಿದ್ದೀನಿ, ಹೇಳ್ಬೇಕಿತ್ತು, ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಬೇಕಿತ್ತು. ಈಗ ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಹಸ್ಬೆಂಡ್ ಅಂಡ್ ವೈಫ್ ಆಗಿರ್ಬೋದು, ಏನೇ ಆಗಿದ್ರು, ಅಥವಾ ಒಂದು ಫ್ರೆಂಡ್ಶಿಪ್ ಅನ್ನೋದು ಒಂದು ಲಾಂಗ್ ಟರ್ಮ್ ಇಂದ ಬಂದಾಗ ಎಲ್ಲ ಜೊತೆಲಿದ್ದು ಮಾಡ್ಬೇಕಾದ್ರೆ ಇದನ್ನೊಂದನ್ನ ಯಾಕೆ ಹೈಡ್ ಮಾಡಿದ್ರು ಅನ್ನೋ ಒಂದು ಕ್ವಶನ್ ನಿಮ್ಮನ್ನ ತುಂಬಾನೇ ಕಾಡ್ತಿದೆ. ಅದರಿಂದ ನೀವು ಅವ್ರು ಮೋಸ ಮಾಡಿದ್ರು ನನ್ಗೆ ಅನ್ನೋ ಒಂದು ಬಿರುದು ಕೊಟ್ಬಿಟ್ಟಿದ್ದೀರಾ ಈಗ. ಹೌದು, ಅವ್ರು ಏನಿದ್ರು ಶೇರ್ ಮಾಡ್ಕೊಳ್ಬೇಕಿತ್ತು, ಎಲ್ಲ ಜೊತೆಲಿ ಮಾಡ್ಬೇಕಾದ್ರೆ ಎಲ್ಲ ಶೇರ್ ಮಾಡ್ಕೊಳ್ಬೇಕಿತ್ತು. ಕೆಲವ್ರ ಸಿಚುವೇಶನ್ಗೆ ಒಂದು ಥರ್ಡ್ ಪಾರ್ಟಿ ಇರ್ಬೋದು, ಇನ್ ಕೆಲವ್ರ ಸಿಚುವೇಶನ್ಸ್ಗೆ ಆಪ್ಷನ್ಸ್ ಇರ್ಬೋದು, ಇನ್ ಕೆಲವ್ರ ಸಿಚುವೇಶನ್ಸ್ಗೆ ಜೊತೆಲೇ ಇದು ಎಲ್ಲ ಮಾಡ್ಕೊಂಡಿದ್ರು ಅವ್ರ ಕೆಲಸ ಬೇರೆ ಏನೋ ಒಂದು ಸ್ಟಾರ್ಟ್ ಮಾಡಿರೋದು ಬಿಸ್ನೆಸ್ ಆಗಿರ್ಬೋದು, ಫೈನಾನ್ಷಿಯಲಿ ನಿಮಗೆ ಮೋಸ ಮಾಡಿರೋದಾಗಿರ್ಬೋದು, ಈ ಸಿಚುವೇಶನ್ಸ್ನ ಕಾಣ್ತಿದೆ. ನಿಮಗೆ ಯಾವ್ದು ರೆಸನೇಟ್ ಆಗುತ್ತೆ ಅದ್ರ ಮೇಲೆ ತಗೊಳ್ಳಿ ನೀವು, ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್ನ.
ಈಗ ಕೆಲವರು ಈ ಥರ್ಡ್ ಪಾರ್ಟಿಯಿಂದ ಆಗಿರ್ಬೋದು, ಆ ಸಿಚುವೇಶನ್ ಇಂದ ಆಗಿರ್ಬೋದು, ಏನ್ ಏನ್ ವಿಚಾರ ನಿಮಗೆ ಗೊತ್ತಾಗಿ ನೀವು ಮೋಸ ಮಾಡಿದ್ರಿ ಅನ್ಕೊಂಡ್ರಲ್ಲ, ಆ ವಿಚಾರದಿಂದಾನು ಈ ಈ ವ್ಯಕ್ತಿ ಈಗ ನೋ ಕಾಂಟ್ಯಾಕ್ಟ್ ಆಗಿದ್ದಾರೆ. ಬಟ್ ಇಲ್ಲಿ ಖಂಡಿತ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಗೆ. ನೀವ್ ಏನ್ ಎಂಡ್ ಆಗಿದೆ, ಈ ರಿಲೇಶನ್ಶಿಪ್ ಎಂಡ್ ಆಗಿದೆ ಅಂತ ನೀವೇನ್ ಅನ್ಕೊಂಡಿದ್ದೀರಲ್ಲ, ಈಗ ನೆಕ್ಸ್ಟ್ ನ್ಯೂ ಬಿಗಿನಿಂಗ್ ಆಗೋ ಚಾನ್ಸಸ್ ತುಂಬಾನೇ ಕಾಣ್ತಿದೆ. ಅಂಡ್ ಇಲ್ಲಿ ಆಲ್ಮೋಸ್ಟ್ ಕೆಲವರು ಮೂರು ವರ್ಷದಿಂದ, ಮೂರ್ ತಿಂಗಳಿಂದ, ತ್ರೀ ವೀಕ್ಸ್ ಇಂದ ಎಲ್ಲ ನೀವು ವೇಟ್ ಮಾಡ್ತಾ ಇದ್ದೀರಾ ಈ ವ್ಯಕ್ತಿಗೋಸ್ಕರ, ಅವ್ರು ಕಾಂಟ್ಯಾಕ್ಟ್ ಮಾಡ್ಲಿ ಅಂತ. ಇನ್ ಕೆಲವ್ರು ವರ್ಷಗಳಿಂದಾನೆ, ಅದೇ ಹೇಳದ್ನಲ್ಲ ತ್ರೀ ಇಯರ್ಸ್, ಈ ರೀತಿ ಮೂಲಕ ನೀವು ವೇಟ್ ಮಾಡ್ತಿರೋದ್ರಿಂದ ಆ ವ್ಯಕ್ತಿಗೆ ರಿಯಲೈಸ್ ಆಗಿದೆ. ಬಟ್ ಅವ್ರು ಮಾಡಿರೋ ತಪ್ಪು, ಅದು ಗಿಲ್ಟ್ ಫೀಲ್ ಆಗಿರ್ಬೋದು. ನಾನು ಹಿಂಗ್ ಮಾಡ್ಬಿಟ್ಟೆ, ನಿಮ್ ನಂಬಿಕೆ ದ್ರೋಹ ಮಾಡಿದೆ, ಈ ವಿಚಾರದಿಂದ ಆ ವ್ಯಕ್ತಿ ದೂರನೇ ಇದ್ದಾರೆ. ಈಗ ಡಿಸೈಡ್ ಮಾಡಿದ್ದಾರೆ, ಅವರು ವೇಟ್ ಮಾಡ್ತಿದ್ದಾರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು. ಅಂಡ್ ಅವ್ರಿಗೆ ಭಯ ಇದೆ, ಇಲ್ಲಿ ನೀವು ಮೂವ್ ಆನ್ ಆಗಿದ್ದೀರಾ ಅಥವಾ ಇನ್ಫ್ಲೂಯೆನ್ಸ್ ಎನರ್ಜಿ ಏನಾದ್ರೂ ಇದೆಯಾ, ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಿದಾರಾ ನಿಮ್ಮನ್ನ. ಈಗ ಹಸ್ಬೆಂಡ್ ಅಂಡ್ ವೈಫ್ ಆಗಿದ್ರೆ ನೀವು ಒಂದೇ ಮನೇಲಿ ಇದ್ರೂನು ಮುಂಚೆ ಇದ್ದಂತ ಪ್ರೀತಿ ನಿಮ್ಮಲ್ಲಿ ಇಲ್ಲ. ಈಗ ಈ ಸಿಚುವೇಶನ್ ಏನಾಯ್ತು ಅಥವಾ ಯಾರು ಥರ್ಡ್ ಪಾರ್ಟಿ ಬಂದ್ರೋ ಇದಾದ್ಮೇಲೆ ನಿಮ್ಮಿಬ್ರಲ್ಲೂ ಪ್ರೀತಿ ಅನ್ನೋದಿಲ್ಲ, ಅಥವಾ ಪ್ರೀತಿ ಅನ್ನೋದಿದ್ರೂನು ಮುಂಚಿನ ರೀತಿಲಿ ಇಲ್ಲ. ಈಗ ಈ ರೀತಿ ಚೇಂಜಸ್ ಆಗಿದೆ. ಅಥವಾ ನೀವಿಬ್ರು ಮಾತಾಡ್ಕೊಂಡೇ ಇದ್ದೀರಾ, ಹಾಯ್ ಬಾಯ್ ಅನ್ನೋ ರೀತಿಲಿ ಇದ್ದೀರಾ. ಸಡನ್ ಆಗಿ ಚೆನ್ನಾಗಿದ್ದವರು ಈ ನಿಯರ್ ಬೈ ನೋ ನೋ ಕಾಂಟ್ಯಾಕ್ಟ್ಗೆ ಬರ್ತೀರಾ. ಅಂಡ್ ಒಂದು ಡಿಸ್ಟೆನ್ಸ್ ಆಗ್ತಾ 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 ದಿನ ದಿನ ಬರ್ತಾ ಇಂಪಾರ್ಟೆನ್ಸ್ ಅನ್ನೋದು ಕಮ್ಮಿ ಆಗ್ತಾ ಇದೆ ಇಬ್ರಿಗೂನು. ಬಟ್ ಈಗ ಇವ್ರ ಸಿಚುವೇಶನ್ ಏನು ಅಂತಂದ್ರೆ, ಈ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಎಲ್ಲಾದ್ರೂ ಗೈಡೆನ್ಸ್ ತಗೊಳ್ತಿರ್ಬೋದು ಈ ವ್ಯಕ್ತಿ, ಅಥವಾ ಇನ್ನೆಲ್ಲೋ Tarot reading ನ ತಗೊಳ್ತಿರ್ಬೋದು, ಬರ್ತಾರಾ ಏನು ಅಂತ ನಿಮ್ ಬಗ್ಗೆ ತಿಳ್ಕೊಳ್ತಿರ್ಬೋದು. ಅವ್ರ ತಪ್ಪು ಅವ್ರಿಗೆ ಅರಿವಾಗಿದೆ. ಅಂಡ್ ಇಲ್ಲಿ ಕಾನ್ಸಂಟ್ರೇಷನ್ ಅನ್ನೋದು ಇಷ್ಟು ದಿನ ನಿಮ್ಮ ಮೇಲೆ ಇರ್ಲಿಲ್ಲ, ಬಟ್ ಈಗ ಸಡನ್ ಆಗಿ ಒಂದು ಕಾನ್ಸಂಟ್ರೇಷನ್ ಅನ್ನೋದು ನಿಮ್ಮ ಮೇಲೆ ಬಂದಿದೆ, ಒಂದು ಫೋಕಸ್ ಅನ್ನೋದು, ಆಕ್ಷನ್ಸ್ ತಗೊಳ್ಬೇಕು. ಸಡನ್ ಆಗಿ ಇವ್ರಿಗೆ ರಿಯಲೈಸ್ ಆಗಿದೆ ಅಂಡ್ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ ಈ ವ್ಯಕ್ತಿ. ಅಂಡ್ ಈಗ ಅವ್ ಅವ್ರ ಮೈಂಡ್ ಫುಲ್ಲುನು ಬೇರೆ ಏನ್ರ ಬಗ್ಗೆನೂ ಯೋಚನೆ ಮಾಡ್ತಿಲ್ಲ, ಮತ್ತೆ ನಿಮ್ ನಿಮ್ದನ್ನ ಯೋಚನೆ ಮಾಡ್ತಿದ್ದಾರೆ, ನಾನು ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಲಿ ಇವ್ರನ್ನ, ಎಲ್ಲ ಬಿಟ್ಟು ಹೆಂಗ್ ಮಾಡ್ಲಿ ಅಂತ. ಅಂಡ್ ಡೆಫಿನೆಟ್ಲಿ ಒಂದ್ ಸ್ವಲ್ಪ ದಿನದಲ್ಲಿ ನಿಮ್ಮ ವ್ಯಕ್ತಿ ಕಡೆಯಿಂದ ಸಡನ್ ಆಗಿ ಕಾಲ್ ಆಗ್ಲಿ ಮೆಸೇಜ್ ಆಗ್ಲಿ ಬರೋ ಚಾನ್ಸಸ್ ಇದೆ. ಅಥವಾ ನೀವು ಕಾಂಟ್ಯಾಕ್ಟ್ ಅಲ್ಲೇ ಇರ್ತಿ ಇದ್ದೀರಾ, ಎದುರು ಬದ್ರು ಸಿಕ್ಕಿದ್ರು ಹಾಯ್ ಬಾಯ್ ಅನ್ನೋ ರೀತಿಲಿ ಮಾತಾಡ್ತೀರಾ ಅಂತಂದ್ರೂ, ನೀವೇನಾದ್ರೂ ವೆಯ್ಟ್ ಮಾಡ್ತಿದ್ದೀರಾ ಆ ವ್ಯಕ್ತಿ ಬೇಕು ಅಂತಂದ್ರೂ ಆ ವ್ಯಕ್ತಿ ಕಡೆಯಿಂದ ಅಪ್ರೋಚ್ ಮಾಡೋ ಚಾನ್ಸಸ್ ತುಂಬಾನೇ ಇದೆ ಅವರು ನಿಮ್ಗೆ. ಓಕೆನಾ? Because ಅವರ ತಪ್ಪು ಅವರಿಗೆ ರಿಯಲೈಸ್ ಆಗಿದೆ ಈಗ. ಅಥವಾ ದುಡ್ಡಿನ ವಿಚಾರದಲ್ಲಿ ಇನ್ಯಾರೋ ನಿಮ್ಗೆ ಮೋಸ ಮಾಡಿದ್ದಾರೆ ಅಂತಂದ್ರೆ ಅವರು ನಿಮ್ಗೆ ರಿಟರ್ನ್ ಮಾಡೋ ಚಾನ್ಸಸ್ ಕಾಣ್ತಿದೆ ಇಲ್ಲಿ. ಆ ವಿಚಾರವಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ರಿಟರ್ನ್ ಕೊಡ್ಬೋದು ನಿಮಗೆ. ಇಷ್ಟು ದಿನ ಮಾಡಿರೋ ಮೋಸಕ್ಕೆ ಆ ವ್ಯಕ್ತಿಗೆ ಗಿಲ್ಟ್ ಫೀಲ್ ಇರ್ಬೋದು. ಸಡನ್ ಆಗಿ ತಗೊಂಡು ಅದ್ರ ಬಗ್ಗೆ ಏನು ಮಾತಾಡ್ಲೇ ಇಲ್ಲ ಅಂತಂದಾಗ ಆ ಅಪ್ರೋಚ್ ಸಹ ಬರ್ಬೋದು ಇಲ್ಲಿ, ರಿಟರ್ನ್ ಮಾಡೋ ಅಪ್ರೋಚ್ ಬರ್ಬೋದು ಇಲ್ಲಿ. ಓಕೆನಾ? ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡಿ ಯೂನಿವರ್ಸ್, ಪ್ಲೀಸ್ ಕ್ಲಾರಿಫೈ ಮಾಡಿ. ಈ ಮಿಕ್ಸ್ ಸಿಚುಯೇಷನ್ಸ್ ಅನ್ನೋದು ತುಂಬಾ ಬಂದಿದೆ ಇವತ್ತು. ನಿಮಗೇನಾದ್ರೂ ಕ್ಲಾರಿಟಿ ಬೇಕು, ಅರ್ಥ ಆಗ್ಲಿಲ್ಲ, ಇದ್ರಲ್ಲಿ ಕ್ಲಾರಿಟಿ ಸಿಕ್ಲಿಲ್ಲ ಅಂತಂದ್ರೆ ನೀವು personal readingsಗೆ ಕಾಲ್ ಅಥವಾ WhatsApp ಮಾಡ್ಬೋದು. ಸಿ, ಅವ್ರಿಗೆ ಒಂದು ಎನರ್ಜಿ ಈಗ ಏನಿದೆ ಅಂತಂದ್ರೆ ನಿಮ್ ಬಗ್ಗೆ ತಿಳ್ಕೊಳ್ಳೋದು. ಹೇಳ್ದೆ ಗೈಡೆನ್ಸ್ ಎಲ್ಲೋ ತಗೊಳ್ತಿದ್ದಾರೆ ಅಥವಾ Tarot reading ಎಲ್ಲಾದ್ರೂ ತಗೊಳ್ತಿರೋದು, ನಿಮ್ ಬಗ್ಗೆ ತಿಳ್ಕೊಳ್ತಿರೋದು. ಈ ರೀತಿ ಸ್ಪೈಯಿಂಗ್ ಎನರ್ಜಿ ಅನ್ನೋದು ತುಂಬಾನೇ ಕಾಣ್ತಿದೆ. ಆ ವ್ಯಕ್ತಿ ಅವ್ರಿಗೇನಂದ್ರೆ ಯಾರಾದ್ರೂ ಥರ್ಡ್ ಪಾರ್ಟಿ ಇದಾರ, ಮತ್ತೆ ಸಪೋಸ್ ನಿಮ್ ಲೈಫಲ್ಲಿ ಯಾರಾದ್ರೂ ಇದಾರ ನಿಮ್ಗೆ ಅಂತ ವ್ಯಕ್ತಿ ಅನ್ನೋ ಇದ್ರಲ್ಲಿದ್ದಾರೆ. ಈ ಹಸ್ಬೆಂಡ್ ಅಂಡ್ ವೈಫ್ ಆಗಿದ್ರೆ ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಿದಾರ, because ನಿಮ್ಮಲ್ಲಿ ಅವರು ಚೇಂಜಸ್ ನ ನೋಡ್ತಿದ್ದಾರೆ. ಈಗ ಮುಂಚೆ ಈಗ ಇವ್ರೇನ್ ತಪ್ಪು ಮಾಡಿ ನಿಮ್ಮ ಹತ್ರ ಮುಚ್ಚಿಟ್ಟು ಈ ಸಿಚುವೇಶನ್ಸ್ ನ ಕ್ರಿಯೇಟ್ ಮಾಡಿರೋದು. ಹೌದು, ನಿಮ್ಗೆ ಹರ್ಟ್ ಆಗಿರೋದ್ರಿಂದ ನೀವು ಅಷ್ಟೊಂದು ಈಗ ಸೀರಿಯಸ್ ಆಗಿಲ್ಲ ಈ ವ್ಯಕ್ತಿ ಜೊತೆಲಿ. ಬಟ್ ಸ್ಟಿಲ್ ಈ ವ್ಯಕ್ತಿಗೆ ಅದು ಒಂಥರ ಇರ್ಸು ಮುರ್ಸು ಅನ್ನೋ ರೀತಿಲಾಗಿದೆ. ಹೆಂಗಿರೋದು ಈ ರೀತಿ ಸಿಚುವೇಶನ್ಸ್ ಎಲ್ಲ ಆಗೋಯ್ತಲ್ಲ, ಅವ್ರದೇ ತಪ್ಪಿದ್ರು ಇನ್ ಯಾರನ್ನಾದ್ರೂ ನೀವು ಇಷ್ಟಪಟ್ಬಿಟ್ರೆ, ಇನ್ನೆಲ್ಲ ಮೂವ್ ಆನ್ ಆಗ್ಬಿಟ್ರೆ ನೀವು ಅನ್ನೋ ಒಂದು ಕನ್ಫ್ಯೂಷನ್ಸು, ಈ ಗೊಂದಲಗಳು ಆ ವ್ಯಕ್ತಿನ ಬಿಡ್ತಿಲ್ಲ. ಸೊ ಅದ್ರ ಅದ್ರ ಸಲುವಾಗಿ ನಿಮ್ಮ ವ್ಯಕ್ತಿ ನಿಮ್ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ. ಅಥವಾ ನೀವೇ ಏನಾದ್ರೂ ಅಪ್ರೋಚ್ ಆಗ್ತೀರಾ ಆ ವ್ಯಕ್ತಿ ಲೈಫ್ಗೆ, ರಿಟರ್ನ್ ಹೋಗೋ ಚಾನ್ಸಸ್ ಇದೆಯಾ ಅನ್ನೋ ರೀತಿಲೆಲ್ಲ ತಿಳ್ಕೊಳ್ತಿದ್ದಾರೆ ಈ ವ್ಯಕ್ತಿ. ಓಕೆನಾ? ಕೆಲವು ಪ್ರೇಯರ್ಸ್ ಆಗಿರ್ಬೋದು ಅಂಡ್ ಅಫರ್ಮ್ಸ್ ಅಫರ್ಮೇಷನ್ಸ್ ಮಾಡ್ತಿರೋದು ಸಹ ಇಲ್ಲಿ ಕಾಣ್ತಿದೆ. ಅಂಡ್ ಇಲ್ಲಿ ಒಂದು ಬ್ಯಾಲೆನ್ಸ್ ಅನ್ನೋದು ಬರುತ್ತೆ. ಯಾರಿಗೆ ಹೇಳ್ದೆ ನೋಡಿ, ಮನಿ ವೈಸ್ ತಗೊಂಡಿದ್ದಾರೆ ಕೊಟ್ಟಿಲ್ಲ ಅನ್ನೋರಿಗೆ, ನೋ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅನ್ನೋರಿಗೆ ಖಂಡಿತ ಇಲ್ಲಿ ನಿಮ್ಮ ಹಣನ ರಿಟರ್ನ್ ಮಾಡೋ ಚಾನ್ಸಸ್ ಇದೆ ಇಲ್ಲಿ.
ಅಂಡ್ ನಿಮ್ಮ ಪಾರ್ಟ್ನರ್ ಬೇಕು ಅನ್ನೋ ರೀತಿಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂಡ್ ನಿಮ್ಮ ವ್ಯಕ್ತಿ ಸಹ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಅಂಡ್ ಡಿಪ್ರೆಷನ್ ಮೋಡಲ್ಲಿ ಇದ್ದಾರೆ ಅಂಡ್ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಆಗ್ತಿಲ್ಲ ಅವರಿಗೆ. ಈ ಸಿಚುವೇಶನ್ಸ್ ಎಲ್ಲ ಎಫರ್ಟ್ಸ್ ಅನ್ನೋದು ಹೊಸ ಹೊಸದಾಗಿ ಏನೋ ನ್ಯೂ ಐಡಿಯಾನ ಸ್ಟಾರ್ಟ್ ಮಾಡೋದು, ಈ ರೀತಿ ಎಫರ್ಟ್ಸ್ನ ಹಾಕ್ತಾ ಇದ್ದಾರೆ. ಇನ್ ಫ್ಯೂಚರ್ ಈ ಆಬ್ಸ್ಟಿಕಲ್ಸ್ ಎಲ್ಲ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನ್ಯೂ ಬಿಗಿನಿಂಗ್ ಆಲ್ರೆಡಿ ಆಗೋಗುತ್ತೆ. ಒಂದು ಬ್ಯೂಟಿಫುಲ್ ಆಗಿರುತ್ತೆ ಆ ಫ್ಯೂಚರ್ ಅನ್ನೋದು. Because ಈ ಆಬ್ಸ್ಟಿಕಲ್ಸ್ ಇಂದ ಹೊರಗೆ ಬರ್ತಾ ಇದ್ದಾರೆ. ನಿಮ್ ವ್ಯಕ್ತಿ ನಿಮಗ್ ಸೇರಿದ್ದು, ನಿಮ್ ವ್ಯಕ್ತಿ ನಿಮ್ಗೆ ಅಂತಾನೆ ಬರ್ತಾ ಇದ್ದಾರೆ. ಓಕೆನಾ? ಆಕ್ಷನ್ಸ್ ಅನ್ನೋದನ್ನ ತಗೊಂಡ್ ಬರ್ತಾ ಇದ್ದಾರೆ ಈ ವ್ಯಕ್ತಿ. ಸೊ ಫೈನಲಿ ಏನಂತಂದ್ರೆ ನಿಮ್ಮ ವ್ಯಕ್ತಿ ಕಡೆಯಿಂದ contact ಬರೋ ಚಾನ್ಸಸ್ ತುಂಬಾನೇ ಇದೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ನನ್ಗಿಲ್ಲಿ ಓವರ್ ಆಲ್ ಈ ರೀಡಿಂಗ್ ಮೇಲೆ ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ನ ಕೊಡಿ. ನಿಮಗೆ ಇಷ್ಟು ದಿನ ಏನ್ ಫೀಲ್ ಇತ್ತು ಅಂದ್ರೆ, ಈಗ್ಲೂ ಇದೆ ಅದು, ಈ ವ್ಯಕ್ತಿ ಬೇಕಾಗೇ ಹಿಂಗೆಲ್ಲ ಮಾಡ್ತಿದ್ದಾರೆ, because ಅವ್ರ ತಪ್ಪಲ್ವಾ ಸಿಕ್ಕಾಕೊಂಡ್ಬಿಟ್ಟಿದ್ದು, ಏನು ಶೇರ್ ಮಾಡ್ಕೊಳ್ತೀರಾ ನಿಮ್ಮ ಹತ್ರ, ಅವ್ರ ತಪ್ಪಲ್ವಾ ಗೊತ್ತಾಗಿದ್ದು. ಸೊ ನಿಮ್ಗೇನಂದ್ರೆ ಈ ವ್ಯಕ್ತಿ ಬೇಕು ಅಂತಾನೆ ಮಾಡಿದ್ರು, ಬೇಕು ಅಂತಾನೆ ಗಲಾಟೆ ಆಗ್ಲಿ ಅಂತಾನೆ ಮಾಡಿದ್ರು, ನನ್ನನ್ನ ಕುಗ್ಸಕ್ಕೆ ಮಾಡಿದ್ರು ಇವ್ರು, ಈ ರೀತಿ ಕನ್ಫ್ಯೂಷನ್ಸ್ ತರೋದಿಕ್ಕೆ ಮಾಡಿದ್ರು, ಜಸ್ಟಿಸ್ ಮಾಡ್ಲಿಲ್ಲ, ನಾನು ಎಷ್ಟು ಎಫರ್ಟ್ಸ್ ಕೊಟ್ರು ನಾನು ಅನ್ನೋ ಈ ಗೊಂದಲಗಳಿಂದ ಎಲ್ಲ ನೀವು ಫಸ್ಟ್ ಹೊರಗೆ ಬನ್ನಿ. Because ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಬರ್ತಾ ಇದೆ. ನಿಮ್ಮ ರಿಲೇಶನ್ಶಿಪ್ ಆಗಿರ್ಬೋದು, ದುಡ್ಡು ತಗೊಂಡು ಕೈ ಕೊಟ್ಟಿರೋರ್ದಾಗಿರ್ಬೋದು, ಯಾರಿಂದ ನೋ ಕಾಂಟ್ಯಾಕ್ಟ್ ಆಗಿದೆಯಲ್ಲ ಅವ್ರ ಕಡೆಯಿಂದ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಬರ್ತಿದೆ. ಈ ಡಿಸ್ಟರ್ಬೆನ್ಸ್ ಇಂದ ನೀವು ಹೊರಗೆ ಬನ್ನಿ, ನೀವು ಈ ಡಿಸ್ಟರ್ಬೆನ್ಸ್ಗೆ ನೀವು ಸ್ಟಕ್ ಆಗ್ಬೇಡಿ. ಓಕೆ, ಈಗ ಆ ವ್ಯಕ್ತಿ ಮಾಡಿದ್ದಾರೆ, ನಿಮ್ಗೆ ಆ ವ್ಯಕ್ತಿ ಇಂಪಾರ್ಟೆನ್ಸ್ ಇತ್ತು, ಅವ್ರು ನಿಮ್ ಲೈಫಿಗೆ ಬೇಕು ಅನ್ನೋ ಹಾಗಿದ್ರೆ ಮಾಡಿರೋ ತಪ್ಪುಗಳನ್ನ ಬಿಟ್ಟು ನೀವು ಒಪ್ಕೊಳ್ಬೋದು. ಓಕೆನಾ? ಈ ಜಗ್ಲಿಂಗ್ ಅನ್ನೋದನ್ನ ಬಿಟ್ಬಿಡಿ. ನೀವೇನಾದ್ರು ವೆಯ್ಟ್ ಮಾಡ್ತಿದ್ದೀರಾ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ದಿನ ವೆಯ್ಟ್ ಮಾಡಿ. ಆ ವ್ಯಕ್ತಿ ಕಡೆಯಿಂದ ಇಲ್ಲಿ contact ಅನ್ನೋದು ಬರ್ತಾ ಇದೆ, ಜಸ್ಟಿಸ್ ಅನ್ನೋದು ಖಂಡಿತ ಇದೆ. ನಿಮ್ಗೆ ಒಂದು ಪಾಸಿಟಿವ್ ಥಾಟ್ಸ್ ಬರುತ್ತೆ, ಬಟ್ ನೀವು ಅದನ್ನ ನೆಗೆಟಿವ್ಗೆ ಕನ್ವರ್ಟ್ ಮಾಡ್ತಾ ಇದ್ದೀರಾ. ಆ ನೆಗೆಟಿವ್ ಥಾಟ್ಸ್ನ ಪಾಸಿಟಿವ್ಗೆ ಕನ್ವರ್ಟ್ನ ಮಾಡಿ. ಓಕೆನಾ? ಈಗ ಕೆಲವ್ರ ಲೈಫಲ್ಲಿ ಎಷ್ಟೋ ದಿನಗಳಿಂದ, ಈಗ ಅಂದ್ರೆ ಮೂರು ವರ್ಷದಿಂದ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ, ಆ ವ್ಯಕ್ತಿ ನಿಮ್ಗೆ ಆದಷ್ಟು ಬೇಗ contact ಮಾಡ್ಬೇಕು ಅಂತಂದ್ರೆ ಡಿಟ್ಯಾಚ್ಮೆಂಟ್ನ ಇಟ್ಕೊಳ್ಳಿ, ಖಂಡಿತ contact ಮಾಡ್ತಾರೆ. ಆಗ let go ಮಾಡಿ ಆ ಥಾಟ್ಸ್ನ.
ಈಗ ಅವ್ರು ಮಾಡ್ತಾರೆ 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 ಅಂತ ನೀವು ಯೋಚನೆ ಮಾಡ್ಕೊಳ್ತಾ ಕುತ್ಕೊಳ್ಳೋ ಬದಲು ನಿಮ್ ಲೈಫ್ ಕಡೆ ನೀವು ಫೋಕಸ್ನ ಮಾಡಿ. ಆ ಕಡೆಯಿಂದ ಇಂಟ್ರೆಸ್ಟ್ನ ಬಿಟ್ಟು ನಿಮ್ ಲೈಫ್ ಕಡೆ ನೀವು ಫೋಕಸ್ನ ಮಾಡಿದಾಗ ಆ ವ್ಯಕ್ತಿ ಕಡೆಯಿಂದ ಕಾಂಟ್ಯಾಕ್ಟ್ ಅನ್ನೋದು ಬರುತ್ತೆ. ನೀವು ಯಾವತ್ತು ಇಗ್ನೋರ್ ಮಾಡ್ತೀರಲ್ಲ, ಅವಾಗ ಅವ್ರ ಕಡೆಯಿಂದ ಇಂಪಾರ್ಟೆನ್ಸ್ ಅನ್ನೋದು ನಿಮಗೆ ಸಿಗುತ್ತೆ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, personal readings ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬೇಡಿ, ಓಕೆನಾ? Thank you guys, bye.